ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು 8 ಸ್ಪರ್ಧಿಗಳಿದ್ರು. ಈ ಪೈಕಿ ಈ ವಾರ ಗೌತಮಿ ಜಾಧವ್ ಮತ್ತು ಧನ್ರಾಜ್ ಆಚಾರ್ ದೊಡ್ಮನೆಯಿಂದ ಹೊರಬಿದ್ದಿದ್ದಾರೆ. ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತಾ ಪೈ, ಭವ್ಯ ಹಾಗೂ ರಜತ್ ಈಗಾಗಲೇ ಬಿಗ್ ಬಾಸ್ ಫೈನಲ್ ತಲುಪಿದ್ದು, ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅತ್ಯುತ್ತಮ ಆಟವನ್ನು ಪ್ರದರ್ಶಿಸಿಕೊಂಡು ಬಂದಿರುವ ತ್ರಿವಿಕ್ರಮ್ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಇವರೇ ಈ ಬಾರಿಯ ವಿನ್ನರ್ ಆಗಬೇಕು ಅಂತ ಅನೇಕ ವೀಕ್ಷಕರು ಅಭಿಪ್ರಾಯ ಪಟ್ಟಿದ್ದಾರೆ. ಆದರೆ ಅಂತಿಮವಾಗಿ ಯಾರು ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ 16 ವಾರಗಳನ್ನು ಪೂರ್ಣಗೊಳಿಸಿ ಫಿನಾಲೆ ವಾರಕ್ಕೆ ತಲುಪಿರುವ ತ್ರಿವಿಕ್ರಮ್ ಅವರು ಈ ಸೀಸನ್ನಲ್ಲಿಯೇ ಅತಿ ಕಡಿಮೆ ಸಂಭಾವನೆ ಪಡೆಯುವ ಸ್ಪರ್ಧಿಯಾಗಿದ್ದಾರೆ ಎನ್ನಲಾಗಿದೆ. ಅವರು ವಾರಕ್ಕೆ ಎಷ್ಟು ಸಂಭಾವನೆ ಪಡೆಯುತ್ತಾರೆ ಅನ್ನೋದರ ಮಾಹಿತಿ ಇಲ್ಲಿದೆ ನೋಡಿ. ಇನ್ನು ವರದಿಗಳ ಪ್ರಕಾರ ತ್ರಿವಿಕ್ರಮ್ ವಾರಕ್ಕೆ 40,000 ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದಾರೆ ಅಂತ ಹೇಳಲಾಗಿದೆ. ಹೀಗಿರುವಾಗ 17 ವಾರಗಳಿಗೆ ಅವರು ಕೇವಲ 6,80,000 ರೂಪಾಯಿ ಸಂಭಾವನೆ ಪಡೆಯಲಿದ್ದಾರೆ ಎನ್ನಬಹುದು. ಇದರ ಹೊರತಾಗಿ ಪ್ರಾಯೋಜಕರಿಂದ 1 ಲಕ್ಷ ಕ್ಯಾಶ್ ಪ್ರೈಸ್ ಸಮೇತ ಗಿಫ್ಟ್ ವೋಚರ್ಗಳು ಕೂಡ ಈ ಸ್ಪರ್ಧೆಗೆ ಸಿಕ್ಕಿವೆ. ಇದಲ್ಲದೆ ತ್ರಿವಿಕ್ರಮ್ ಗೆದ್ರೆ ಬಿಗ್ ಬಾಸ್ ಟ್ರೋಫಿ ಜೊತೆಗೆ 50 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಸಿಗಲಿದೆ. ಕಾರು, ಸೈಟ್ ಸೇರಿದಂತೆ ಹಲವಾರು ಬಹುಮಾನಗಳು ಸಹ ಸಿಗಲಿವೆ ಎನ್ನಲಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.